ರವಿ ಬಸ್ರೂರ್ ತಮ್ಮ ಸಂಗೀತ ಸಂಯೋಜನೆ, ಗೀತೆಗಳು ಮತ್ತು ಸಂಗೀತ ನಿರ್ದೇಶನದ ಮೂಲಕ ಭಾರತದಾದ್ಯಂತ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಜನಪ್ರಿಯತೆ ಗಳಿಸಿದವರು.
ಏನು ಕೆಲಸ ಮಾಡ್ತಿದ್ದೀವಿ ಅಂತ ಗೊತ್ತಾಗಲ್ಲ. ಆ ಮೋಟಿವೇಶನ್ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರುತ್ತೆ.
ಹುಟ್ಟೂರು ಕುಂದಾಪುರ. ಸಿನಿಮಾ ಸಂಗೀತ ಜಗತ್ತಿಗಷ್ಟೇ ತಮ್ಮ ಸಾಮರ್ಥ್ಯ ಶಕ್ತಿಗಳನ್ನು ಮೀಸಲಿಡದೆ ಕರಾವಳಿಯ, ಅದರಲ್ಲೂ ತಮ್ಮ ಹುಟ್ಟೂರಿನ ಕೌಶಲ್ಯಗಳನ್ನು, ಭಾಷೆ ಸಂಸ್ಕೃತಿಗಳನ್ನು ಕರಾವಳಿಯ ಗಡಿಯಾಚೆ, ಕರ್ನಾಟಕದ ಗಡಿಯಾಚೆ ತೆಗೆದುಕೊಂಡು ಹೋಗುವ ಪ್ರಯತ್ನಗಳನ್ನು ಸದಾ ನಡೆಸುತ್ತಲೇ ಬಂದವರು. ಅವರು ಇದೀಗ ಒಂದು ಹೊಸ ಅದ್ಭುತ ಸಾಹಸಕ್ಕೆ ಇಳಿದಿದ್ದಾರೆ. ತಮ್ಮ ನಾಡಿನ ಸಂಸ್ಕೃತಿಯ ಅಡಿಪಾಯಗಳಲ್ಲೊಂದಾದ ಯಕ್ಷಗಾನದ ಮೂಲಕ ಚಿತ್ರಕಥೆಯೊಂದನ್ನು ಬೆಳ್ಳಿತೆರೆಯ ಮೇಲೆ ತಂದಿದ್ದಾರೆ. ಗೀತೆ, ಅಭಿನಯ, ಹಾವಭಾವಗಳೇ ಬೆನ್ನೆಲುಬು ಎನಿಸಿಕೊಳ್ಳುವ ಕರುನಾಡಿನ ಕರಾವಳಿಯ ಕಲೆ ಯಕ್ಷಗಾನ. ಇಂತಹ ಸಂಕೀರ್ಣವಾದ ಕಲೆಯನ್ನು, ಅದರದೇ ವೀರಚಂದ್ರಹಾಸ ಪ್ರಸಂಗವನ್ನು ಯಥಾವತ್ತಾಗಿ ಬೆಳ್ಳಿತೆರೆಯ ಮೇಲೆ ಇದೀಗ ಚಿತ್ರಪ್ರೇಮಿಗಳು ನೋಡಬಹುದು.
ಗೆದ್ದರೆ ಸೃಷ್ಟಿಯಾಗುವುದು ಇತಿಹಾಸ.
ಎಪ್ರಿಲ್ ಹದಿನೆಂಟಕ್ಕೆ ಯಕ್ಷಗಾನದ ಹಬ್ಬ ನಡೀಲಿಕ್ಕಿದೆ. ಬನ್ನಿ, ಎಲ್ಲರೂ ಸೇರಿ ಈ ಯಕ್ಷಗಾನದ ಒಂದು ರಥವನ್ನು, ಯಕ್ಷಗಾನದ ತೇರನ್ನು ಪ್ರಪಂಚಕ್ಕೆ ಎಳೆದು ತೋರಿಸೋಣ.